ಸೊ ತುಂಬಾ ಜನ ಕೇಳ್ತಿದ್ರು ಕ್ಯಾಪ್ಟನ್ ಮತ್ತೆ Bhima ಎಲ್ಲೋಗಿದ್ದಾನೆ, ಏನ್ ಕತೆ, ಏನಾಗಿದೆ ಅಂತ. ಸೊ ಈಗ ಏನಾಗಿದೆ ಅಂದ್ರೆ ಬೀಟಮ್ಮ ಮತ್ತೆ ಭುವನೇಶ್ವರಿ ಗುಂಪಿಗೆ Bhima ಜಾಯ್ನ್ ಆಗಿದ್ದಾನೆ. ನಮ್ಮ ಕ್ಯಾಪ್ಟನ್ ಕಾಡಾನೆ ಇದ್ದಾನಲ್ಲ, ಸೊ Bhima ಮತ್ತೆ ಒಂದು ಕಂಪ್ಲೀಟ್ ಒಂದು ಎಣ್ಣನೆ ಗುಂಪಿನಿಂದಾನೆ ಕಂಪ್ಲೀಟ್ ದೂರ ಉಳಿದಿದ್ದಾನೆ. ಯಾಕೆಂದ್ರೆ Bhima ಅಲ್ಲಿ ಆಕ್ಯುಪೈ ಮಾಡಿದ್ದಾನೆ, Bhima ತನ್ನ ಒಂದು ಸ್ಥಾನವನ್ನ ನಿಲುಗಡೆ ಮಾಡಿದ್ದಾನೆ. ಸೊ ಹೀಗಾಗಿ ಒಂದು ಹೊಡೆತಕ್ಕೆ ಕ್ಯಾಪ್ಟನ್ ಗ್ರೂಪಿನಿಂದ ಹೊರಗಡೆ ಬಂದಿದ್ದಾನೆ. ಸೊ ಅಲ್ಲಿಗೆ ಒಂದು ವಿನ್ನರ್ ಪಟ್ಟ ನೋಡೋದಾದ್ರೆ ಭೀಮನಿಗೆ ಸಿಗಬೇಕು. ಕ್ಯಾಪ್ಟನ್ ಸ್ವಲ್ಪ ಲೂಸರ್ ಆಗಿದ್ದಾನೆ. ಸೊ ಹೀಗಾಗಿ ಒಂದು ಗುಂಪಿನಿಂದ ಹೊರಗಡೆ ಬಂದು ತಾನು ಒಂಟಿಯಾಗಿ ಬೇರೆ ಕಡೆ ಪ್ರಯಾಣವನ್ನ ಮಾಡ್ತಾ ಇದ್ದಾನೆ ಅಂತ ಈಗ ಸದ್ಯಕ್ಕೆ ಮಾಹಿತಿ ಕೂಡ ತಿಳಿದು ಬಂದಿದೆ. ಸೊ ಅಲ್ಲದೆ ನೆನ್ನೆ ಒಂದು ವಿಡಿಯೋದಲ್ಲೂ ಸಹ ಬಂದಿತ್ತು, ಬೀಟಮ್ಮ ಮತ್ತೆ ಭುವನೇಶ್ವರ ಗುಂಪಿನ ಜೊತೆಗೆ Bhima ಕೂಡ ಇದ್ದಾನೆ. ಸೊ ಅಲ್ಲಿಗೆ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಕ್ಯಾಪ್ಟನ್ ಇದಾನಲ್ಲ, ಕ್ಯಾಪ್ಟನ್ ಗುಂಪಿನಿಂದ ದೂರ ಉಳಿದಿದ್ದಾನೆ ಅಂತ, ಅಲ್ಲಿಗೆ ಸೋತಿದ್ದಾನೆ ಅಂತ ಲೆಕ್ಕ ಬರುತ್ತೆ. ಯಾಕೆಂದ್ರೆ ಎರಡು ಆನೆಗಳು ಮಸ್ತಿನಲ್ಲಿದ್ದಂಥ ಟೈಮ್ನಲ್ಲಿ ಫೈಟ್ ಮಾಡ್ತವೆ. ಸೊ ವಿಜೇತರದಂತ ಆನೆ ಅಂದ್ರೆ ವಿನ್ನರ್ ಆದಂತ ಆನೆ ಗುಂಪಿನೊಳಗಡೆ ಎಂಟ್ರಿಗೆ ಅನುಮತಿ ಇರುತ್ತೆ. ಸೊ ಆ ರೀತಿಯ ಒಂದು ಮೊನ್ನೆ ಅಂದ್ರೆ ಸೋಮವಾರದ ದಿವಸ ಕೂಡ ಫೈಟ್ ಆಯ್ತಲ್ಲ, 2-3 ದಿವಸ ಫೈಟ್ ನಡೀತಿತ್ತು. ಆ ಒಂದು ಟೈಮ್ನಲ್ಲಿ ಆದಂತ ಒಂದು ಘಟನೆಗಳು. ಸೊ ಏನಪ್ಪಾ ಅಂದ್ರೆ Bhima ಗುಂಪಿಗೆ ಸೇರ್ಕೊಂಡಿದ್ದಾನೆ. ಸೊ ಅಲ್ಲಿಗೆ Bhima ವಿನ್ನರ್ ಅಂತ ಹೇಳ್ಬೋದು. ಎರಡು ಆನೆಗಳಿಗೂ ಕೂಡ ಪೆಟ್ಟಾಗಿತ್ತು, ಎರಡು ಆನೆಗಳಿಗೂ ಕೂಡ ರಕ್ತ ಬಂದಿತ್ತು. ಸೊ ಆದ್ರೆ ಜಾಸ್ತಿ ರಕ್ತ ಬಂದಿದ್ದು ನಮ್ಮ ಕ್ಯಾಪ್ಟನ್ ಕಾಡಾನೆಗೆನೆ, ಭೀಮನಿಗೂ ಕೂಡ ಬಂದಿತ್ತು, ಜಾಸ್ತಿ ಬಂದಿದ್ದೆ ನಮ್ಮ ಕ್ಯಾಪ್ಟನ್ಗೆ. ಸೊ ಈಗ ಈ ರೀತಿಯ ಒಂದು ಫೈಟ್ಗಳು ಕೂಡ ನಡೆದಿತ್ತು. ಸೊ ತುಂಬಾ ಜನ ನಿರೀಕ್ಷಣೆ ಇಟ್ಕೊಂಡಿದ್ರು, ಏನಾಯ್ತು ಫೈಟ್, ಆಮೇಲೆ Bhima ಹೇಗಿದ್ದಾನೆ, ಕ್ಯಾಪ್ಟನ್ ಆಗಿದ್ದಾನೆ, ತುಂಬಾನೇ ಕಾಳಜಿನ ತೋರಿಸ್ತಾ ಇದ್ರು. ಅದೇ ರೀತಿ ಈಗ Bhima ಆರಾಮಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಗುಂಪಿಗೆ ಸೇರ್ಕೊಂಡಿದ್ದಾನೆ, ಮಸ್ತಿನಲ್ಲಿರುವಂತ ಕಾರಣ ಗುಂಪಿಗೆ ಸೇರ್ಕೊಂಡಿದ್ದಾನೆ. ಕ್ಯಾಪ್ಟನ್ ಬೇರೆ ಕಡೆ ಪ್ರಯಾಣವನ್ನ ಮಾಡ್ತಾ ಇದ್ದಾನೆ, ಒಬ್ಬಂಟಿಯಾಗಿದ್ದಾನೆ. ಕ್ಯಾಪ್ಟನ್ ಗುಂಪಿನಲ್ಲಿದ್ದ ಇಷ್ಟು ದಿವಸ, ಆದ್ರೆ ಈಗ ಒಬ್ಬಂಟಿಯಾಗಿದ್ದಾನೆ, ಇನ್ಮೇಲೂ ಕೂಡ ಒಬ್ಬಂಟಿಯಾಗಿ ಇರ್ತಾನೆ. ಸೊ ಮಸ್ತು ಎಲ್ಲವೂ ಕೂಡ ಕಡಿಮೆ ಆದ ಬಳಿಕ ನೋಡ್ಬೇಕು ಏನಾಗುತ್ತೆ, ಮತ್ತೇನಾದ್ರೂ ಗುಂಪಿಗೆ ಎಂಟ್ರಿ ಕೊಡುವಂತ ಸಾಧ್ಯತೆ ಇರುತ್ತಾ, ಪೀಠ ಮತ್ತೆ ಭುವನೇಶ್ವರಿ ಗುಂಪಿಗೆ ಬರ್ತಾನೆ ಕ್ಯಾಪ್ಟನ್ ಏನು ಅಂತ. Bhima ಸದ್ಯಕ್ಕೆ ಇನ್ನ ಒಂದು ತಿಂಗಳ ಕಾಲ ಗುಂಪನ್ನ ಬಿಟ್ಟು ಹೋಗೋದಿಲ್ಲ. ಸೊ ಆತ ಇನ್ನ ಕೂಡ ಮಸ್ತಿನಲ್ಲಿದ್ದಾನಲ್ಲ, ಸೊ ಈಗ ಗುಂಪನ್ನ ಬಿಟ್ಟು ಹೋಗೋದಿಲ್ಲ, ಮಸ್ತ್ ಎಲ್ಲವೂ ಕೂಡ ಕಡಿಮೆ ಆಗ್ಬೇಕು, ಆ ಬಳಿಕ ಗುಂಪಿನಿಂದ ಹೊರಗಡೆ ಬರ್ತಾನೆ. ಸೊ ಇನ್ನ ಸ್ವಲ್ಪ ದಿವಸಗಳಾಗುತ್ತೆ. ಒಟ್ಟಿನಲ್ಲಿ ಫೈಟ್ ಆಯ್ತು, ಮತ್ತೆ ಗುಂಪಿಂದ ಬೇರ್ಪಟ್ಟಿದ್ದಾನೆ ಕ್ಯಾಪ್ಟನ್, Bhima ಗುಂಪಿಗೆ ಸೇರ್ಕೊಂಡಿದ್ದಾನೆ. ಸೊ ಈ ರೀತಿ ಒಂದು ಅಪ್ಡೇಟ್ಗಳು ಕೂಡ ಸಿಕ್ಕಿರುವಂಥದ್ದು. ಕ್ಯಾಪ್ಟನ್ ಸೋತಿದ್ದಾನೆ, Bhima ಗೆದ್ದಿದ್ದಾನೆ ಅಂತಾನೆ ಹೇಳ್ಬೋದು ಈ ಒಂದು ವಿಚಾರದಲ್ಲಿ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.
ಬೀಟಮ್ಮ ಗುಂಪಿನ ಕಾಡಾನೆ ಎಲ್ಲಿದೆ ಅಂತ ನೋಡ್ತಾ ಇರ್ಬೋದು. ಈ ಒಂದು ಗುಂಪಿದೆಯಲ್ಲ, ಸೊ ಇದೇ ಒಂದು ಕಾಡಿನಲ್ಲಿರೋದು, ದೊಡ್ಡದಾಗಿರುವಂಥ ಒಂದು ಲೊಕೇಶನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ಒಂದು ಕಾಡು ಒಳಗಡೆ ಇರುವಂಥದ್ದು. ಈ ಒಂದು ಗುಂಪಿಗೆ ಯಾರು ಸೇರಿದ್ದಾರೆ ಗೊತ್ತಾ? ನಮ್ಮ Wild Bhima ಇದೇ ಗುಂಪಿನಲ್ಲಿ ಇರೋದು. ಈಗ ಸದ್ಯಕ್ಕೆ ಪ್ರೆಸೆಂಟ್ ಆಗಿ ಗುಂಪಿಗೆ ಸೇರಿದ್ದಾನೆ Bhima. ಕ್ಯಾಪ್ಟನ್ ದೂರ ಉಳಿದಿದ್ದಾನೆ, ಬೇರೆ ಒಂದು ಜಾಗಕ್ಕೆ ಹೊರಟಿದ್ದಾನೆ ಅಂತ ಹೇಳ್ಬೋದು. ಒಂಟಿಯಾಗಿದ್ದಾನೆ ಕ್ಯಾಪ್ಟನ್ Bhima ಗುಂಪಿಗೆ.